ಆ ಕಲ್ಲಡ್ಕ ಪ್ರಭಾಕರ್ ಭಟ್ಟ ಯಾವುದಾದ್ರೂ ನಾಗರಿಕ ಸಮಾಜದಲ್ಲಿ ಆ ಮನುಷ್ಯ ಹೊರಗಡೆ ಇರ್ಲಿಕ್ಕೆ ಸಾಧ್ಯನಾ? ಪರ್ಮನೆಂಟಾಗಿ ಒಳಗಡೆ ಇರಬೇಕು.
ಸಂವಿಧಾನದ ಇದೇ ಕೊನೆ ಗಣರಾಜ್ಯೋತ್ಸವ ಆಗ್ಬೋದು ಅನ್ನೋ ಆತಂಕ ನಮ್ಮೆಲ್ಲರಿಗೂ ಇದೆ.
ನಿಜ ನಿಜ ನಿಜ. ನಮ್ಮ ಕರ್ನಾಟಕದವರು ಜಸ್ಟಿಸ್ ನಜೀರು ಆ ಜಡ್ಜ್ಮೆಂಟ್ ಆಗಿದ ತಕ್ಷಣ ಅವ್ರು ಗವರ್ನರ್ ಆದರು. ಎಲ್ಲ ಜಡ್ಜ್ಗಳು, ಎಲ್ಲ 5 ಜನ ಜಡ್ಜ್ಗಳಿಗೆ ಕೊಟ್ಟಿದ್ದಾರೆ ಅಂತಂದ್ರೆ ಅದರ ಅರ್ಥ ಏನು?
ಜರ್ಮನಿಗೆ ಯಾರ ಅಂಗಡಿ ಮೇಲೆ ಸ್ಯಾಫ್ರನ್ ಫ್ಲಾಗ್ ಹಾಕಿತ್ತೋ ಅವ್ರನ್ನ ಹೊಡೆದಿಲ್ಲ, ಮಿಕ್ಕಿರೋರ್ಗೆ ಹೊಡೆದಿದ್ದಾರೆ, ಮುಸ್ಲಿಂ ಅಂಗಡಿಗಳಿಗೆ ಹೊಡೆದಿದ್ದಾರೆ.
ಹಾ, ಹೊಡೆದಿದ್ದಾರೆ. ಅವರು ಒಂದು ಹೇಳ್ತಾರಲ್ಲ, ಧರ್ಮೋ ರಕ್ಷಿತಿ ರಕ್ಷಿತ ಅಂತ. ಹಂಗೆ ಸಂವಿಧಾನವನ್ನ ನಾವು ರಕ್ಷಣೆ ಮಾಡಿದ್ರೆ ಸಂವಿಧಾನ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತ ನಾವು ಅದನ್ನ ಬದಲಾವಣೆ ಮಾಡ್ಕೋಬೇಕಾಗತ್ತೆ.
ಸಂವಿಧಾನ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಖಂಡಿತ.
ಯಾರು ಜೈಲಲ್ಲಿ ಕೊಳೆಯಬೇಕಾಗಿತ್ತು ಅವ್ರು ಇಲ್ಲಿ ದೊಡ್ಡ ಹೀರೋಗಳ ಥರ ಮೆರಿತಾ ಇದ್ದಾರಲ್ಲ. ಇದು ನೋಡಿದಾಗ ಎಲ್ಲಿ ಎಲ್ಲಿ ದೇಶ ಎಲ್ಲಿಗೆ ಹೋಗ್ತಾ ಇದೆ ಅನ್ನುವಂಥ ಭಯ ಅಂತೂ ನನಗಂತೂ ಭಾಳ ಕಾಡ್ತಾ ಇದೆ. ಹಲೋ, ನಮಸ್ಕಾರ.
ನಮಸ್ಕಾರ ಸರ್.
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಸರ್, ತಾವೇಗಿದ್ದೀರಾ?
ಚೆನ್ನಾಗಿದ್ದೀನಿ. After the long time.
ಹೌದು ಸರ್.
ಅದೇ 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 ಈಗಿನ ಒಂದಷ್ಟು ಆತಂಕಗಳ ಬಗ್ಗೆ ನಾವಿವತ್ತು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪರ್ಟಿಕ್ಯುಲರ್ ಆಗಿ ಕೇಂದ್ರ ಸರ್ಕಾರ ಮಾಡ್ತಾ ಇರುವಂಥ ಇದು ಸಂಘ ಪರಿವಾರದ ಅಜೆಂಡಾಗಳು, ಅವುಗಳ ಬಗ್ಗೆ ನಾವು ಒಂದು ಸ್ವಲ್ಪ ಡಿಸ್ಕಸ್ ಮಾಡಿದ್ರೆ ಒಳ್ಳೇದ ಅಂತ ನನಗೆ ಅನ್ನಿಸ್ತಾ ಇದೆ.
ಹೌದು ಸರ್, ಖಂಡಿತ ಮಾಡಲೇಬೇಕಾಗಿದೆ.
ಪರ್ಟಿಕ್ಯುಲರ್ಲಿ ಮೊನ್ನೆ ಇದು ಅಯೋಧ್ಯೆ ರಾಮ ಟೆಂಪಲ್ಲು ಬಿಲ್ಡ್ ಆದಮೇಲೆ
ಹೌದು,
ಆಗ್ತಾ ಇರೋಂಥ ಅನಾಹುತಗಳು ಅಥವಾ ಅದಕ್ಕೆ ಮುಂಚೆ ಆದಂತಹ ಇವುಗಳನ್ನು, ಅವುಗಳೆಲ್ಲರ ಬಗ್ಗೆ ಕೂಡ ನಾವು ಸ್ವಲ್ಪ ಗಂಭೀರವಾಗಿ ಮಾತಾಡಬೇಕು ಅಂತೇಳಿ ನನಗೆ ಅನ್ನಿಸ್ತಾ ಇದೆ.
ಖಂಡಿತ ಸರ್.
ನೋಡಿ, ಒಂದೊಂದಾಗಿ ಅವರು ಸಂವಿಧಾನವನ್ನು ಡಿಫೀಟ್ ಮಾಡಲಿಕ್ಕೆ ಒಂದೊಂದಾಗಿ ಮಾಡ್ಕೊಂಬಂದರು. ಫಸ್ಟ್ ಏನು ಮಾಡಿದ್ರು, ಬಿಗಿನಿಂಗಲ್ಲಿ ವಾಜಪೇಯಿ ಇದ್ದಾಗಲೇ ಒಂದು ಅಟೆಂಪ್ಟ್ ಮಾಡಿದ್ರು, ಏನು ಸಂವಿಧಾನವನ್ನು ನಾವು ರಿವ್ಯೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಅದಾಗಲಿಲ್ಲ. ಆವಾಗ ಒಂದು ಸ್ವಲ್ಪ ಪ್ರತಿರೋಧ ಬಂತು.
ಹೌದು
ಪ್ರತಿರೋಧ ಬಂದ ಮೇಲೆ ಅವ್ರು ಏನು ಮಾಡಿದ್ರು, ಸಂವಿಧಾನದ ಒಂದೊಂದೇ ಆರ್ಟಿಕಲ್ಗಳನ್ನು ಅವರು ವೀಕ್ ಮಾಡ್ತಾ ಹೋದರು.
ಹೌದು
ಅವ್ರಿಗೆ ಬೇಕಾದಂಗೆ ಅಮೆಂಡ್ಮೆಂಟ್ಸ್ ಮಾಡ್ತಾ ಹೋದರು.
ಹೌದು
ಪ್ರಿಯಂಬಲ್ಗೆ ಅವರು ಕೈ ಹಾಕಲಿಕ್ಕೆ ಆರಂಭ ಮಾಡಿದ್ರು. ಇದು ನನಗೆ ಹೆಚ್ಚು ಆತಂಕ ಅನ್ನಿಸ್ತಾ ಇದೆ. ಆಮೇಲೆ ಹೋಗ್ತಾ ಇರೋ ದಾರಿ ನೋಡಿದ್ದು ಅಂತ ಹೇಳಿದ್ರೆ ಉಳಿಯಲ್ವೇನೋ ನಮಗೆ ಸಂವಿಧಾನ ಅನ್ನುವಂತಹ ಆತಂಕ ಭಾಳ ಗಾಢವಾಗಿ ಕಾಡುತ್ತೆ ಅದು ನಮಗದು.
ಹೌದು ಸರ್. ನಮ್ಮ ಈ ಸಂವಿಧಾನದ ಇದೇ ಕೊನೆ ಗಣರಾಜ್ಯೋತ್ಸವ ಆಗ್ಬೋದು ಅನ್ನೋ ಆತಂಕ ನಮ್ಮೆಲ್ಲರಿಗೂ ಇದೆ.
ನಿಜ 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 ನಿಜ.
ಯಾಕಂದರೆ ಇವತ್ತು ಎಲ್ಲ ಜನರು ಸಮಾನರು ಅಂತ ಹೇಳೋ ನಮ್ಮ ಸಂವಿಧಾನಕ್ಕೆ ಇವರು ಅದನ್ನ ತಿದ್ದುಪಡಿ ಮಾಡ್ದೇನೆ ಒಂದು ವ್ಯವಸ್ಥೆನ ವೀಕನ್ ಮಾಡಿಬಿಟ್ಟಿದ್ದಾರೆ ಇವತ್ತು.
ಮಾಡ್ತಾ ಇದ್ದಾರೆ, ಭಾಳ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ ಅವರು. ಈಗ ನೋಡಿ, ಈಗ EWS for example, EWSನ ಅವರು ಯಾರು ಕೇಳಿದರು?
ಹೌದು
EWSನ ಬೇಕು ಅಂತ ಯಾರಾದರೂ ಕೇಳಿದ್ರಾ?
ಹೌದು
ಏನೂ ಕೇಳಿರಲಿಲ್ಲ. ಸಡನ್ನಾಗಿ EWSಗೆ 103rd ಅಮೆಂಡ್ಮೆಂಟನ್ನು ತಂದುಬಿಟ್ರು. ತಂದುಬಿಟ್ಟಿದೆ EWSನ ಚರ್ಚೆ ಮಾಡಲಿಲ್ಲ, ಏನೂ ಮಾಡಲಿಲ್ಲ, ಇಂಟ್ರೊಡ್ಯೂಸ್ ಮಾಡಿಬಿಟ್ರು.
ಹೌದು
10% ರಿಸರ್ವೇಷನ್ ಕೊಟ್ಬಿಟ್ರು.
ಹೌದು
10% ಯಾಕೆ ಅಂತ ಯಾರಿಗೂ ಗೊತ್ತಿಲ್ಲ.
ಹೌದು
ಅನೇಕ ನಮ್ಮ ಜಡ್ಜ್ಮೆಂಟ್ಸ್ ಏನು ಹೇಳ್ತವೆ, ಈಗ ಇಂದಿರಾ ಸಾಹ್ನಿ ಜಡ್ಜ್ಮೆಂಟು ಏನು ಹೇಳುತ್ತೆ, ಯಾವುದೇ ಒಂದು ಜಾತಿನ ನೀವು ರಿಸರ್ವೇಷನ್ ಲಿಸ್ಟಿಗೆ ಹಾಕಬೇಕಾದ್ರೆ ಅಥವಾ ತೆಗಿಬೇಕಾದ್ರೆ ಆಯೋಗದ ಶಿಫಾರಸ್ಸು ಅತ್ಯಗತ್ಯ ಅಂತ ಹೇಳುತ್ತೆ.
ಹೌದು ಹೌದು
ಅದನ್ನು ಬ್ರೇಕ್ ಮಾಡಿದ್ರು. ಸಂವಿಧಾನದ ಮೂಲ ಆಶಯಗಳಿಗೆ ಧಕ್ಕೆ ತರಬಾರ್ದು ಅಂತ ಹೇಳ್ಬಿಟ್ಟು ಕೇಶವಾನಂದ ಭಾರತಿ ಜಡ್ಜ್ಮೆಂಟ್ ಹೇಳುತ್ತೆ.
ಹೌದು
ಇಲ್ಲಿ ಮೂಲ ಆಶಯಗಳಿಗೆ ಇವರು ಧಕ್ಕೆ ತರುವಂಥ ಕೆಲಸ ಮಾಡಿಬಿಟ್ರು ನೋಡಿ ಇದು.
ಹೌದು
ಅದರಿಂದಾಗಿ ಎಷ್ಟು ನನಗೆ ಅದಕ್ಕಿಂತಲೂ ಭಾಳ ನೋವನ್ಸಿದ್ದೇನು ಅಂತ ಹೇಳಿದ್ರೆ, ಇವ್ರಿಗೇನೋ ಒಂದು ಅಜೆಂಡಾ ಇತ್ತು, ಅದು ನಾಗ್ಪುರದಲ್ಲಿ ತಯಾರಾಗತ್ತೆ, ಇವ್ರು ಅದನ್ನ ಪಾರ್ಲಿಮೆಂಟಲ್ಲಿ ಇಟ್ಕೊಳ್ತಾರೆ, ಅವ್ರಿಗೆ ಮೆಜಾರಿಟಿ ಇದೆ, ಮಾಡ್ಕೊಬಿಡ್ತಾರೆ, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅದಕ್ಕೆ ಸೈನ್ ಮಾಡ್ತಾರೆ.
ಹೌದು.
ಅದಕ್ಕಿಂತಲೂ ಹೆಚ್ಚಾಗಿ ಅವರು ಇಂಥ ಅಜೆಂಡಾಗಳನ್ನು ಸುಪ್ರೀಂ ಕೋರ್ಟು ಮಾನ್ಯ ಮಾಡುವಂಥದ್ದು
ಅದು ಬಹಳ ಆತಂಕ, ಎಲ್ಲದಕ್ಕಿಂತ ಅದು ಆತಂಕ. ಅಂದ್ರೆ ಒಂದು ಚೆಕ್ ಅಂಡ್ ಬ್ಯಾಲೆನ್ಸ್ ಇಲ್ದಂಗೆ ಆಗ್ಬಿಟ್ಟಿದೆ ಇವತ್ತು.
ಇಲ್ದಂಗೆ ಆಗ್ಬಿಟ್ಟಿದೆ. ಹೆಂಗೆ ಸುಪ್ರೀಂ ಕೋರ್ಟೇ ಆ ಸ್ಥಿತಿಗೆ ಹೋಗ್ಬಿಟ್ರೆ, ಈವನ್ ರಾಮ ಜನ್ಮಭೂಮಿ ಕೇಸಲ್ಲೂ ಕೂಡ ನಿಮ್ಗೆ ಗೊತ್ತಿದೆ, ನಾವು ಅವರ ಫೈತ್ ಮೇಲೆ ಜಡ್ಜ್ಮೆಂಟ್ ಕೊಡ್ತೀವಿ ಅಂತ ಹೇಳ್ತಾರೆ.
ಹೌದು,
ಫೈತ್ ಮೇಲೆ ಯಾವಾಗ ಹೆಂಗೆ ಜಡ್ಜ್ಮೆಂಟ್ ಕೊಡ್ತೀರಿ ನೀವು?
ಖಂಡಿತ.
The facts and ಲಾ ನಮಗೆ ಗೊತ್ತಿರೋವಂಥದ್ದು, ನಾವು ಪ್ರಾಕ್ಟೀಸ್ ಮಾಡೋದ್ರ ಪ್ರಕಾರ ಫ್ಯಾಕ್ಟ್ಸ್ ಆ್ಯಂಡ್ ಲಾ, ನೀವು ಪ್ರಾಕ್ಟೀಸ್ ಮಾಡ್ತೀರೋ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಹೌದು ಹೌದು.
ಅದನ್ನು ಬಿಟ್ಟು ನೀವು ಫೈತ್ ಮೇಲೆ ಜಡ್ಜ್ಮೆಂಟ್ ಕೊಡ್ತೀರಾ ಅಂತಂದರೆ ಏನರ್ಥ? ಆ ಜಡ್ಜ್ಗಳನ್ನು ಮತ್ತೆ ಅಕಾಮಿಡೇಟ್ ಮಾಡ್ತಾರಲ್ಲ ಇವರು.
ಹಾ
ಎಷ್ಟು ಕ್ಲೀನಾಗಿ ಗೊತ್ತಾಗ್ತಾ ಇದೆ ನೋಡಿ. ಈಗ ನಮ್ಮ ನಮ್ಮ ಕರ್ನಾಟಕದವರು ಜಸ್ಟಿಸ್ ನಜೀರು ಆ ಜಡ್ಜ್ಮೆಂಟ್ ಆಗಿದ ತಕ್ಷಣ ಅವ್ರು ಗವರ್ನರ್ ಆದರು.
ಹೌದು.
ಹೀಗೆ ಈಗ ನೋಡಿ, ಅವ್ರಿಗೆಲ್ರಿಗೂ ಕೂಡ ಇನ್ವಿಟೇಷನ್ಸ್ ಕೊಟ್ಟಿದ್ದಾರೆ ಮೊನ್ನೆ. ಇದಕ್ಕೆ ಎಲ್ಲ ಜಡ್ಜ್ಗಳು, ಎಲ್ಲ 5 ಜನ ಜಡ್ಜ್ಗಳಿಗೆ ಕೊಟ್ಟಿದ್ದಾರೆ ಅಂತಂದ್ರೆ ಅದರ ಅರ್ಥ ಏನು?
ಸೆರೆಮನಿಗೆ ಖಂಡಿತ. ಇನ್ಫ್ಯಾಕ್ಟ್ ಸರ್, ಅದು ನಾವು ಈಗ ಜನಗಳಿಗೆ ಹೇಳಿದ್ರೆ ನೋಡಿ, ಆ ತೀರ್ಪಲ್ಲಿ ಮಸೀದಿ ಕೆಳಗಡೆ ಮಂದಿರ ಇದ್ದಿದ್ದಕ್ಕೆ ಎವಿಡೆನ್ಸೇ ಇಲ್ಲ ಅಂತ ಅವರೇ ಹೇಳಿದ್ದಾರೆ ಅಂತ ಹೇಳಿದ್ರೆ, ಅಥವಾ ಯಾವ್ದೇ ಲೀಗಲ್ ಪಾಯಿಂಟ್ ಇಲ್ಲ ಅಂತ ಹೇಳಿದ್ರೆ ಜನ ಆಶ್ಚರ್ಯ ಪಡ್ತಾರೆ. ಇಲ್ರಿ, ಅದಂಗೆ ಸುಪ್ರೀಂ ಕೋರ್ಟ್ ಆ ಥರ ತೀರ್ಪು ಕೊಟ್ಬಿಡ್ತೀರಾ, ನೀವು ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ಅಂದ್ರೆ ಜನ ಅಷ್ಟು ನಂಬಿಕೆ ಇಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ ಮೇಲೆ, ಬಟ್ ಅವ್ರು ನೋಡಿದ್ರೆ ಈ ತರ ಮಾಡ್ತಾ ಇದ್ದಾರೆ.
ನಿಜ ನಿಜ,
So highest court of the land, highest constitutional ಕೋರ್ಟೇ ಈ ತರ ಮಾಡಿದಾಗ ನಾವ್ ಎಲ್ಲಿಗೆ ಹೋಗ್ಬೇಕು ಅನ್ನೋ ಪ್ರಶ್ನೆ ಬಂದ್ಬಿಡುತ್ತೆ. ಈಗ ಉಮರ್ ಖಲೀದ್ಗೆ ಬೇಲು 1000 ದಿವಸ ಆಯ್ತು, ಹಿಯರಿಂಗೇ ಮಾಡೋದಿಲ್ಲ, ಸುಮ್ಮನೆ ಮುಂದೂಡ್ತಾನೆ ಇರ್ತಾರೆ, ಬೆಂಚ್ಗಳು ಚೇಂಜ್ ಮಾಡ್ತಾರೆ.
ಕರೆಕ್ಟ್. ಹಿಯರಿಂಗೇ ಮಾಡಲ್ಲ. ಕರೆಕ್ಟು ಕರೆಕ್ಟು,
ಭೀಮಾ ಕೊರೆಗಾಂವ್ ಕೇಸಲ್ಲಿ ಇನ್ನೂ ಎಲ್ರಿಗೂ ಬೇಲ್ ಸಿಕ್ಕಿಲ್ಲ.
ಸಿಕ್ಕಿಲ್ಲ
ಇವರು ಯಾವ ತರ ಸುಪ್ರೀಂ ಕೋರ್ಟೇ ಸಂವಿಧಾನನ ಮರ್ತಿದೆ ಅನ್ನೋ ಒಂದು ಪ್ರಶ್ನೆ ಬಂದ್ಬಿಟ್ಟಿದೆ ನಮ್ಮ ತಲೆಯಲ್ಲಿ.
ನಿಜವಾಗ್ಲು ನಿಜವಾಗ್ಲು.
ನೀವು ಹೇಳ್ದಂಗೆ ಸರ್, ಆರ್ಟಿಕಲ್ 317 ಎಂತ ನಮ್ಮ ಒಕ್ಕೂಟ ವ್ಯವಸ್ಥೆಗೆ ಎಂತ ಕೊಡ್ಲಿ ಏಟ್ ಹಾಕಿದ್ದಾರೆ.
ಫೆಡ್ರಲಿಸಮ್ಗೆ ಎಷ್ಟು ದೊಡ್ಡ ಇದು ನೋಡಿ ಅದು.
ಹೌದು
ಅವರು ಎನಿ ಮೂಮೆಂಟ್ ಏನಾದರೂ ಮಾಡ್ಬೋದು. ಈಗ ನೋಡಿ, ಈಗ ನನಗೆ ಇನ್ನೊಂದು ಅದು ಗ್ಲೇರಿಂಗ್ ಆಗಿ ಕಾಣಿಸ್ತಾ ಇದೆ.
ನಿಮಗೆ ಬೆಂಗಳೂರಿಗೆ ಅತಿ ಹೆಚ್ಚು ಜನ ನಾರ್ತ್ ಇಂಡಿಯನ್ಸ್ ಬರ್ತಾ ಇದ್ದಾರೆ.
ಹಾ,
ಬರಲಿ, ನಾನು ಬೇಡ ಅನ್ನಲ್ಲ, ಅದು ಬೇರೆ ಪ್ರಶ್ನೆ. ಆದರೆ ಅದ್ರ ಹಿಂದ್ಗಡೆ ಇರುವಂಥ ಉದ್ದೇಶಗಳ ಬಗ್ಗೆ ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಇದನ್ನು ಯೂನಿಯನ್ ಟೆರಿಟರಿ ಆಗಿ ಯಾವತ್ತೂ ಘೋಷಣೆ ಮಾಡಿಬಿಡ್ತಾರೋ ಅನ್ನೋಂಥ ಭಯ ಕೂಡ ಇದೆ ನಮಗೆ.
ಈಗ ಸುಪ್ರೀಂ ಕೋರ್ಟ್ ಅಸ್ತು ಕೊಟ್ಬಿಟ್ಟಿದೆ. ಸೆಂಟ್ರಲ್ ಗೌರ್ಮೆಂಟ್ ಯಾವಾಗ ಬೇಕಿದ್ರು ಒಂದು ಸ್ಟೇಟ್ ನ ಹೊಡೆದ್ಬಿಟ್ಟು ಒಂದು ಯೂನಿಯನ್ ಟೆರಿಟರಿ ಮಾಡ್ಬೋದು ಅಂತ. ಈಗ ನಾಳೆ ಬೆಂಗಳೂರು ಮಾಡ್ಬೋದು, ಹೈದರಾಬಾದ್ ಮಾಡ್ಬೋದು, ಚೆನ್ನೈ ಮಾಡ್ಬೋದು.
ಕರೆಕ್ಟ್. ಹೈದರಾಬಾದ್ ಮಾಡ್ಬೋದು, ಅವ್ರಿಗೆ ಯಾವ್ದು ಬೇಕೋ ಅದು ಮಾಡ್ಕೋಬೋದು.
ಈಗ ಗ್ರೀನ್ ಸಿಗ್ನಲ್ ಬಂದ್ಬಿಟ್ಟಿದೆ ಅವ್ರಿಗೆ.
ಬಂದಿದೆ.
ಈ ತರ ಒಂದು ತೀರ್ಪು ಹೆಂಗ್ ಕೊಟ್ರು ಸುಪ್ರೀಂ ಕೋರ್ಟ್ ಅಂತಾನೆ ಎಲ್ಲರಿಗೂ ಆಶ್ಚರ್ಯ ಆಗ್ತಾ ಇದೆ.
ಅದೇ ಒಂದು ಸರ್ಕಾರಕ್ಕೆ ಒಂದು ಚೆಕ್ ಇರಬೇಕಾಗಿತ್ತು.
ಹೌದು
ಸುಪ್ರೀಂ ಕೋರ್ಟ್ ಆಗಲಿ ಅಥವಾ ಯಾವುದೇ ಹೈಕೋರ್ಟ್ಗಳಾಗಲಿ, ಕಾನ್ಸ್ಟಿಟ್ಯೂಷನಲ್ ಕೋರ್ಟ್ಸು, ಅದಕ್ಕೊಂದು ಚೆಕ್ ಇರೋ ಥರ ಇರಬೇಕಾಗಿತ್ತು.
ಹೌದು
ಅಂಥದ್ದು ಸರ್ಕಾರ ಮಾಡಿದ್ದನ್ನು ಇವರು ಸಮರ್ಥಿಸ್ಕೊಳ್ತಾರೆ, ಅವ್ರಿಗೆ ಫೇವರಬಲ್ ಆಗಿ ಜಡ್ಜ್ಮೆಂಟ್ ಬರೀತಾರೆ ಅಂತಂದ್ರೆ ಏನರ್ಥ?
ಹೌದು,
ಇದು ನಿಜಕ್ಕೂ ಕೂಡ ಭಾಳ ಮುಂದಿನ ದಿನಗಳ ಬಗ್ಗೆ ನಾವು ಕಲ್ಪಿಸ್ಕೊಂಡು ಆತಂಕ ಶುರುವಾಗುವಂಥ ಇದು ಅಂತ ನನಗನ್ಸುತ್ತಾ ಇದೆ ಇದು.
ಖಂಡಿತ ಸರ್. ಒಂದು ಸ್ತಂಭ ಜುಡಿಷಿಯರಿ, ಅದು ಇಷ್ಟು ವೀಕ್ ಆಗಿದೆ. ಇನ್ನೊಂದ್ ಕಡೆ ಮಾಧ್ಯಮಗಳು ನೋಡಿದ್ರೆ ಮಾಧ್ಯಮಗಳು ಅಷ್ಟು ವೀಕ್ ಆಗಿದೆ.
ಹ್ಞೂ
1992ನಲ್ಲಿ ಅಯೋಧ್ಯ ಅಲ್ಲಿ ಮಸೀದಿ ಹೊಡೆದಾಗ ಅವ್ರು ಯಾವ ತರ ಕವರ್ ಮಾಡಿದ್ರು, ಈಗ ಯಾವ ತರ ಕವರ್ ಮಾಡಿದ್ರು ಅಂತ ಜಸ್ಟ್ ಕಂಪೇರ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ.
ಹ್ಞೂ ಎಸ್ ಎಸ್
1992ಲಿ ಇಂಡಿಯಾ ಶೇಮ್ ಅಂತ ಇಂಡಿಯಾ ಟುಡೇ ಕವರ್ ಪೇಜ್ ಹಾಕ್ತಾರೆ.
ಹೌದು.
ಈಗ ನೋಡಿದ್ರೆ ಇಂಡಿಯಾ ಟುಡೇ ಕವರ್, ಅದೆಲ್ಲ ಮಾಧ್ಯಮಗಳು ಕವರೇಜ್ ನೋಡಿದ್ರೆ ಅವತ್ತು ಅದೇನು ನ್ಯೂಸ್ ಕವರೇಜಾ ಅಥವಾ ಆ್ಯಡ, ಅದೊಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಗೊತ್ತಾಗೋದಿಲ್ಲ.
ಆಡ ಅದು ಅಂತ, ಆಡ ಅಂತ ಅನ್ಸ್ಬಿಡುತ್ತೆ. ಎಸ್ ಎಸ್
ಇವತ್ತು ನ್ಯೂಸ್ ಅವರೇ ಫೇಕ್ ನ್ಯೂಸ್ ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ಹೇಟ್ ಸ್ಪೀಚ್ ಅವರೇ ಹಾಕ್ತಾ ಇದ್ದಾರೆ.
ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ಹೇಟ್ ಸ್ಪೀಚ್ ಮಾಡ್ತಾ ಇದ್ದಾರೆ.
ಹೀಗಿರ್ಬೇಕಾದ್ರೆ ಮಾಧ್ಯಮನೂ ಇಷ್ಟು ವೀಕ್ ಆಗಿದೆ, ಸರ್ಕಾರ ಏನೇ ಹೇಳಿದ್ರು ಅವ್ರು ಕೇಳೋ ತರ ಆಗ್ಬಿಟ್ಟಿದೆ.
ಹೌದು, ಇದು ಏನಾಗಿದೆ ಈಗ ಮೈನಾರಿಟಿಗಳ ಜೊತೆಯಲ್ಲಿ ಮೇಜರ್ ಕಮ್ಯುನಿಟಿಗೆ ಯಾವುದೇ ಇಶ್ಯೂಗಳಿಲ್ಲ. ಆದರೂ ಕೂಡ ನೀವು ಕ್ರಿಯೇಟ್ ಮಾಡ್ತಾರೆ.
ಹಾ
ಅವ್ರನ್ನ ತೋರಿಸಿ ನಿಮಗೇನೋ ಒಂದು ಆತಂಕ ಇದೆ, ನಿಮಗೆ ಭಯ ಇದೆ, ಮುಂದಕ್ಕೆ ನಿಮಗೇನೋ ಆಗಿಬಿಡುತ್ತೆ. ಒಂದು ವಿಲೇಜಲ್ಲಿ ಫಾರ್ ಎಕ್ಸಾಂಪಲ್ಲು ಒಂದೇ ಒಂದು ಮನೆ ಕೂಡ ಮೈನಾರಿಟಿ ಮನೆ ಇರಲ್ಲ. ಆ ವಿಲೇಜಲ್ಲಿ ಕೂಡ ಹೆದರ್ತಾರೆ, ಓ ನಾಳೆ ಏನಾದರೂ ಇಂಡಿಯಾ ದೇಶ ಏನೋ ಆಗ್ಬಿಡುತ್ತೇನೋ, ನಾವು ಇವ್ರ ಮಾತು ಕೇಳದೆ ಇದ್ರೆ ಅನ್ನೋ ಥರ ಆಗ್ತಾ ಇದ್ದಾರೆ.
ಆಗ್ತಾ ಇದೆ.
ಆ ಮುಗ್ಧತೆನ ಮತ್ತು ಇವರ ಇಗ್ನೋರೆನ್ಸನ್ನು, ಇನ್ನೋಸೆನ್ಸನ್ನು ಹೆಂಗೆ ಬಳಸ್ಕೊಳ್ತಾ ಇದ್ದಾರೆ ಅಂತಂದ್ರೆ, ಈ ದೇಶಕ್ಕೆ ನಿಜವಾಗ್ಲೂ ಕೂಡ ಭಾಳ ಹತ್ತಿರದಲ್ಲಿ ನಾವು ಜರ್ಮನಿ ಲೆವೆಲ್ಗೆ ಹೋಗ್ತಾ ಇದ್ದೇವೆ ಅಂತ ಅನ್ನಿಸ್ತಾ ಇದೆ ನನಗಂತೂ.
ದಿನೇ ದಿನೇ ಆ ಥರ ಆತಂಕ ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ ಆಗ್ತಾ ಇದೆ.
ಮೊನ್ನೆ ಬೀದರಲ್ಲಿ ನೋಡಿ, ಒಬ್ಬ SC ಸಮುದಾಯಕ್ಕೆ ಸೇರಿರೋ ಯುವಕ ತನ್ನ ವಾಟ್ಸ್ಆಪ್ ಸ್ಟೇಟಸ್ ಅಲ್ಲಿ ರಾಮ ದೇವರಲ್ಲ ಅಂಬೇಡ್ಕರ್ ದೇವರು ಅಂತ ಹಾಕೊಂಡಿದ್ದಕ್ಕೆ ಆತನನ್ನ ಹೊಡೆದು ಜೈ ಶ್ರೀರಾಮ್ ಅಂತ ನೀನ್ ಹೇಳು ಅಂತ ಮಾಡಿದ್ದಾರೆ.
ಹ್ಞೂ ಕರೆಕ್ಟ್ ಮಾಡಿದ್ದಾರೆ ನಿಜ.
ಬಾಂಬೆನಲ್ಲಿ ಬೇರೆ ಬೇರೆ ಕಡೆ ಚರ್ಚ್ ಮೇಲೆ ಹೋಗಿ ಸ್ಯಾಫ್ರನ್ ಬಾವುಟ ಹಾಕಿದ್ದಾರೆ, ಮಾಸ್ಕ್ ಎದುರುಗಡೆ ಹೋಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ನೀವು ಹೇಳ್ದಂಗೆ ಮತ್ತೆ ನೀವು ಬಾಂಬೆ ಮೀರಾ ರೋಡಲ್ಲಿ ಗಲಾಟೆ ಆಯ್ತಲ್ಲ ಸರ್, ಅವ್ರು ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ ಅಂಗಡಿಯವರು, ಯಾರ ಅಂಗಡಿ ಮೇಲೆ ಸ್ಯಾಫ್ರನ್ ಫ್ಲಾಗ್ ಹಾಕಿತ್ತೋ ಅವ್ರನ್ನ ಹೊಡೆದಿಲ್ಲ,
ಹ್ಞೂ ಹಾಂ
ಮಿಕ್ಕಿರೋರ್ಗೆ ಹೊಡೆದಿದ್ದಾರೆ, ಮುಸ್ಲಿಂ ಅಂಗಡಿಗಳಿಗೆ ಹೊಡೆದಿದ್ದಾರೆ.
ಹೊಡೆದಿದ್ದಾರೆ. ಹೊಡೆದಿದ್ದಾರೆ.
ಅದನ್ನ ನೋಡ್ಬಿಟ್ಟು ಮತ್ತೆ ಇಲ್ಲಿ ಬೆಂಗಳೂರಲ್ಲೂ ಅಷ್ಟು ಬಾವುಟಗಳಿದೆ, ಮನೆ ಮನೆಗೂ ಅಂಗಡಿ ಅಂಗಡಿಗೂ ಅಚ್ಚಾಕಿದ್ದಾರೆ. ಅದ್ ನೋಡಿದ್ರೆ ನೀವ್ ಹೇಳ್ದಂಗೆ ಜರ್ಮನಿಲಿ ಮಾರ್ಕಿಂಗ್ಗಳು ಮಾಡಿದ್ರು, ಜ್ಯೂಸ್ ಮನೆ ಯಾವ್ದು ಅಂತ.
ಕರೆಕ್ಟ್, ಸೇಮ್ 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 ಅದು. You are right, ಕರೆಕ್ಟ್.
ಆ ತರ ಒಂದು ಆತಂಕ ಆಗ್ತಾ ಇದೆ.
ಏನೇನು ನಡೀತೋ ಅಲ್ಲೂ ಕೂಡ ಇದೇ ಥರ ಆಯ್ತಲ್ಲ. ಇಲ್ಲಿ ಎಲೆಕ್ಷನ್ ಕಮಿಷನ್ ಏನು ಗತಿ ಆಗಿದೆ, ಇಲ್ಲಿ ಪೊಲೀಸ್ ಹೈಯೆಸ್ಟ್ ಇನ್ವೆಸ್ಟಿಗೇಟಿಂಗ್ ಏಜೆನ್ಸೀಸ್ ಏನಾಗ್ತಾ ಇದೆ, ಅದು ಇದಿರ್ಬೋದು, CBI ಇರ್ಬೋದು ಅಥವಾ ED ಇರ್ಬೋದು, ಅವುಗಳನ್ನೆಲ್ಲ ಹೆಂಗೆ ಬಳಸ್ಕೊಳ್ತಾ ಇದ್ದಾರೆ, ಮತ್ತೊಂದು ಕಡೆ ಸುಪ್ರೀಂ ಕೋರ್ಟ್ನ ಬಳಸ್ಕೊಳ್ತಾ ಇದ್ದಾರೆ. ಈ ಎಲ್ಲ ಇನ್ಸಿಡೆಂಟ್ಸ್ಗಳು ಕೂಡ ಇದರಲ್ಲಿ ಜರ್ಮನಿಲಿ ಆಗಿದ್ದದ್ದೇ, ಎಲ್ಲವೂ ಆಗಿತ್ತು.
ಹೌದು. ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಜರ್ಮನಿಲಿ ಒಂದು ಫ್ಯಾಶಿಸ್ಟ್ ಸ್ಟೇಟ್ ಇತ್ತು. ಬಟ್ ನನ್ಗನ್ಸುತ್ತೆ ನಮ್ಮಲ್ಲಿ ಒಂದು ಫ್ಯಾಶಿಸ್ಟ್ ಸಮಾಜ, ನಮ್ಮ ಸಮಾಜನೇ ಆ ತರ ಆಗ್ಬಿಟ್ಟಿದೆ. ಇವ್ರು ಸರ್ಕಾರ ಮಾಡದೇ ಇದ್ರು ಸಮಾಜ ಆ ತರ ನಡ್ಕೊಂಡು ಹೋಗ್ತಾ ಇದ್ದಾರೆ.
ಕರೆಕ್ಟ್ ಕರೆಕ್ಟ್. ಅದು ಬಾಯಲ್ಲಿ ನಾವು ಹೇಳಲಿಕ್ಕೆ ಇದೊಂದು ಡೆಮೊಕ್ರೆಟಿಕ್ ಸ್ಟೇಟ್ ಅಂತ ಕರಿತಿದ್ದೇವೆ ಹೊರತು ಇದು ಫ್ಯಾಸಿಸ್ಟ್ ಸ್ಟೇಟೇ, it's nothing but fascist ಸ್ಟೇಟೇ.
ಹಾ,
ಯಾರಾದರೂ ಆಗಲಿ ಮಾತಾಡ್ಲಿಕ್ಕೆ ಹೆದರ್ತಾರೆ. ಹಿಂಗಪ್ಪ ಸರ್ಕಾರದ ವಿರುದ್ಧ ಮಾತಾಡೋದು, ಸರ್ಕಾರವನ್ನು ನಾವು ವಿಮರ್ಶೆ ಮಾಡದೇ ಇದ್ದರೆ, ಟೀಕೆ ಮಾಡದೇ ಇದ್ದರೆ ಹೇಗೆ?
ಹೌದು.
ಅದನ್ನು ಮಾಡಲಿಕ್ಕೂ ಕೂಡ ಹೆದರ್ತಾ ಇದ್ದಾರೆ, ಏನಾಗುತ್ತೋ ಏನೋ ಅಂತೇಳ್ಬಿಟ್ಟು.
ಮತ್
ಅನ್ನೆಸರಿ. ಈಗ ನೋಡಿ, ಆ ಕಲ್ಲಡ್ಕ ಪ್ರಭಾಕರ ಭಟ್ಟ, ಯಾವುದಾದರೂ ನಾಗರಿಕ ಸಮಾಜದಲ್ಲಿ ಆ ಮನುಷ್ಯ ಹೊರಗಡೆ ಇರ್ಲಿಕ್ಕೆ ಸಾಧ್ಯನಾ? ಪರ್ಮನೆಂಟಾಗಿ ಒಳಗಡೆ ಇರಬೇಕು.
ಹೌದು
ಅಷ್ಟು ಅನಾಗರಿಕವಾಗಿ, ಅಷ್ಟು ಮನುಷ್ಯ ವಿರೋಧವಾಗಿ, ಜೀವ ವಿರೋಧಿಯಾಗಿ ಮಾತಾಡ್ತಾ ಇದ್ದಾನೆ.
ಹೌದು
ಇನ್ನೊಬ್ಬ ಅನಂತಕುಮಾರ್ ಹೆಗಡೆ, ಆತ ಮಾತಾಡ್ತಾ ಇರೋಂಥ ಭಾಷೆ ನೋಡಿ, ಎಲ್ಲಾದರೂ ಒಂದು ನಾಗರಿಕ ಸಮಾಜದಲ್ಲಿ ಅದು ಸಾಧ್ಯನಾ?
ಹೌದು.
ಆದರೂ ಇವರು ಹೊರಗಡೆ ಸೊಸೈಟಿಯಲ್ಲಿ ಓಡಾಡ್ತಾ ಇದ್ದಾರೆ, ಇವರಿಗೆ ಸನ್ಮಾನಗಳು ಸಿಗ್ತಾ ಇದ್ದಾವೆ, ಹೋದ ಕಡೆ ಎಲ್ಲ ಇವರಿಗೆ ಹೂವರಾಗ್ಲಾಗ್ತಾ ಇದ್ದಾರೆ ಅಂತಂದರೆ ಏನರ್ಥ? ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಯಾರು ಜೈಲಲ್ಲಿ ಕೊಳೆಯಬೇಕಾಗಿತ್ತು ಅವರು ಇಲ್ಲಿ ದೊಡ್ಡ ಹೀರೋಗಳ ಥರ ಮೆರಿತಾ ಇದ್ದಾರಲ್ಲ. ಇದು ನೋಡಿದಾಗ ಎಲ್ಲಿ ಎಲ್ಲಿ ದೇಶ ಎಲ್ಲಿಗೆ ಹೋಗ್ತಾ ಇದೆ ಅನ್ನುವಂಥ ಭಯ ಅಂತೂ ನನಗಂತೂ ಭಾಳ ಕಾಡ್ತಾ ಇದೆ ಇದು.
ಮತ್ತೆ ಒಂದು ಸರ್ ಪ್ರಭುತ್ವ ಆ ಥರ ಇದೆ, ಬಟ್ ಇನ್ನೊಂದು ಸಮಾಜನೇ ಆ ಥರ ಆಗ್ಬಿಟ್ಟಿದೆ. ಅಂದ್ರೆ ಪ್ರಭುತ್ವ ಏನು ಮಾಡದೇ ಇದ್ರು ಸಮಾಜದಲ್ಲೇ ಜನ ಆ ಥರ ಒಬ್ಬರ ಮೇಲೆ ಒಬ್ಬರು ದೌರ್ಜನ್ಯ ಮಾಡ್ತಾ ಇದ್ದಾರೆ.
You are 100% right. ಮಾಡ್ತಾ ಇದ್ದಾರೆ.
ಜಾತಿ ವ್ಯವಸ್ಥೆಯಿಂದ ಡಾಕ್ಟರ್ ambedkar ಹೇಳ್ದಂಗೆ ನಮ್ಮ ಮನುಷ್ಯತ್ವನೇ ನಾವು ಸುಮಾರು ಜನ ಕಳ್ಕೊಂಡ್ಬಿಟ್ಟಿದ್ವಿ.
ಕಳ್ಕೊಬಿಟ್ಟು ಕಳ್ಕೊಬಿಟ್ಟು
ಈಗ ಅಟ್ರಾಸಿಟೀಸು ನೋಡಿ ಎಲ್ಲ ಅದ್ರ ಸ್ವರೂಪನೂ ಬದಲಾಗ್ತಾ ಇದೆ. ನೀವು ಹೇಳ್ದಂಗೆ ಇನ್ನೂ ಓಪನ್ ಆಗಿ ಮಾಡ್ತಾ ಇದ್ದಾರೆ, ಓಪನ್ ಆಗಿ ಮಾಡ್ತಾ ಇದ್ದಾರೆ.
ಓಪನ್ ಆಗಿ ಮಾಡ್ತಾ ಇದ್ದಾರೆ.
ಈಗ ಕೋಲಾರಲ್ಲಿ ಕಳೆದ ವರ್ಷ ನಾವು ನೋಡಿದ್ವಿ, ಯುವಕ ಒಬ್ಬ ಬೈಕಲ್ಲಿ ಓವರ್ಟೇಕ್ ಮಾಡ್ದೆ ಅಂತ ಹೇಳಿ ಮರಕ್ಕೆ ಕಟ್ಬಿಟ್ಟು ಹೊಡೆದು ಆತ ಪಾಪ ಆತ್ಮಹತ್ಯೆ ಮಾಡ್ಕೊಂಡ.
ಓವರ್ಟೇಕ್ ಮಾಡ್ದ ಅಂತ ಹೊಡೆದು ಮಾಡಿದ್ರು.
ಅಂದ್ರೆ ಎಲ್ಲಾ ಕಡೆ ಒಂದು ಫ್ಯಾಶಿಸ್ಟ್ ಸ್ಟೇಟ್ ನ ಫೈಟ್ ಮಾಡ್ತಾ ಇದಾರೆ. ನಾವು ನೋಡಿದ್ರೆ ಫ್ಯಾಶಿಸ್ಟ್ ಸೊಸೈಟಿನೇ ನಾವು ಫೈಟ್ ಮಾಡ್ಬೇಕಾಗಿದೆ.
ಹೌದು.
ಸೊ ಸಮಾಜದಲ್ಲಿ ಇದನ್ನ ಹೇಗೆ ರಿಪೇರಿ ಮಾಡೋದು ಅನ್ನೋ ಪ್ರಶ್ನೆ ಬಂದ್ಬಿಟ್ಟಿದೆ.
ಆಮೇಲೆ ಧೈರ್ಯವಾಗಿ ಮರ್ಯಾದಾ ಹತ್ಯೆಗಳು ಅಂತ ಏನು ಕರಿತೀವಿ, ನಡೀತಾ ಇದಾವೆ ನೋಡಿ.
ನಡೀತಾ ಇದ್ದಾವೆ.
ಇಷ್ಟು ದಿನ ಇಷ್ಟು ವರ್ಷಗಳಿರಲಿಲ್ಲ ಅದು. ಎಲ್ಲೋ UP ಯಲ್ಲೋ ಬಿಹಾರದಲ್ಲೋ ಎಲ್ಲೋ ನಡ್ಕೊಂಡು ಹೋಗ್ತಾ ಇದ್ವು. ಕರ್ನಾಟಕಕ್ಕೆ ಅದು ಬಂದಿರಲಿಲ್ಲ. ಕರ್ನಾಟಕದಲ್ಲಿ ಇದು ಸ್ಟಾರ್ಟ್ ಆಗಿದೆ, ತಮಿಳ್ನಾಡಲ್ಲಿ ಆರಂಭ ಆಗಿದೆ, ಇದರಲ್ಲಿ ಆಂಧ್ರ ಪ್ರದೇಶದಲ್ಲಿ ಅನೇಕ ಇನ್ಸಿಡೆಂಟ್ಸ್ಗಳು ಸಿಗ್ತಾ ಇದ್ದಾವೆ. ಇವುಗಳೆಲ್ಲ ನೋಡಿದ್ರು ಅಂದ್ರೆ ಅಂದರೆ ಇವ್ರಿಗೆ ಫಿಯರ್ ಆಫ್ the law ಅನ್ನುವಂಥದ್ದು ಇಲ್ಲ ಅನ್ನುವಂಥದ್ದು.
ಹೌದು
ಫಿಯರ್ ಆಫ್ ಲಾ ಬೇಕೇ ಬೇಕಾಗತ್ತೆ.
ಹೌದು,
ಆ ಒಂದು ಕಾನೂನಿನ ಭಯ ಇಲ್ಲದೇ ಇದ್ದರೆ ಇಂಥ ಸ್ಥಿತಿ ನಿರ್ಮಾಣ ಆಗತ್ತೆ ಅನ್ಲಿಕ್ಕೆ ಇದು ಅತ್ಯುತ್ತಮವಾದಂತಹ ಎಕ್ಸಾಂಪಲ್. ಕಾನೂನಿನ ಭಯ ಅವ್ರಿಗೆ ಯಾರಿಗೂ ಇಲ್ಲ. ಇನ್ಫ್ಯಾಕ್ಟ್ ಯಾರು ಫ್ಯಾಕ್ಟ್ಸ್ ಮಾತಾಡ್ತಾ ಇದ್ದಾರೋ, ಯಾರು ಸತ್ಯವಂತರಾಗಿದ್ದಾರೋ, ಯಾರು ಸತ್ಯದ ಪರವಾಗಿ ನಿಂತಿದ್ದಾರೋ ಅವ್ರಿಗೆ ಭಯ ಇದೆ, ಅವ್ರಿಗೆ ಭಯ ಆಗ್ತಾ ಇದೆ.
ಹಾ, ಖಂಡಿತವಾಗ್ಲು ಹೌದು.
ನೋಡಿ ಎಂಥ ದುಸ್ಥಿತಿಯಲ್ಲಿದ್ದೀವಿ ನಾವು ಅಂತ ಹೇಳ್ಬಿಟ್ಟು.
ಮತ್ತೆ ನೀವು ಮರ್ಯಾದೆಗೇಡು ಹತ್ಯೆಗಳು ಈಗ ಕಳೆದ ಜಸ್ಟ್ 2-3 ತಿಂಗಳಲ್ಲಿ ಯಾವ ಥರ ಆಗಿದೆ ನೋಡಿ. ನಿನ್ನೆ ಮೈಸೂರು ಜಿಲ್ಲೆಯಲ್ಲಿ ಒಂದು ಹಿಂದೂ ಹುಡುಗಿ ಮುಸ್ಲಿಂ ಹುಡುಗನ ಪ್ರೀತಿಸ್ತಿದ್ಲು ಅಂತ ಅಣ್ಣನೇ ತಳ್ಬಿಡಿದಾನೆ, ಅಮ್ಮನ್ನು ತಳ್ಬಿಡಿದಾನೆ.
ಕರೆಕ್ಟ್, ಇವತ್ತು ರಿಪೋರ್ಟ್ ಆಗಿದೆ. ತಳ್ಳಿದಾನೆ ತಳ್ಳಿದಾನೆ,
2 ವಾರ ಕಳೆದ ಒಂದು ತಿಂಗಳಲ್ಲಿ ಮುಸ್ಲಿಂ ಹುಡುಗರು ಒಂದು ಮುಸ್ಲಿಂ ಹುಡುಗಿ ಹಿಂದೂ ಹುಡುಗ ಜೊತೆ ಇದ್ದ ಅಂತ ಆ ಮುಸ್ಲಿಂ ಹುಡುಗಿಗೆ ಹೊಡೆದಿದ್ದಾರೆ. ಒಂದ್ ಕಡೆ ಹಾವೇರಿಯಲ್ಲಿ ಗ್ಯಾಂಗ್ ರೇಪು ಆಗಿದೆ ಅಂತ ಒಂದು ಅಲಿಗೇಷನ್ ಇದೆ.
ಗ್ಯಾಂಗ್ ರೇಪ್ ಆಗಿದೆ. ಹೌದು.
ಚಾಮರಾಜನಗರದಲ್ಲಿ ಉಪ್ಪಾರ ಸಮುದಾಯದವರು, ಅವರು OBCನೇ, ಅವರು ಸಮುದಾಯದ ಹುಡುಗಿಯರು SC ಹುಡುಗರನ್ನ ಮದುವೆ ಮಾಡ್ಕೊಂಡ್ರೆ ಸಾಮಾಜಿಕ ಬಹಿಷ್ಕಾರ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಬಹಿಷ್ಕಾರ
ಮತ್ತೆ ನಮ್ಮ ಕೋಲಾರಲ್ಲೇ ನಾವು ನೋಡಿದ್ವಿ ಘಟನೆಗಳು ಯಾವ ತರ ಆಗಿದೆ.
ಕೋಲಾರದಲ್ಲಿ. ಹ್ಞೂ ಹ್ಞೂ
ಅಂದ್ರೆ ಆ ಹೆಣ್ಮಕ್ಳ ಪರವಾಗಿ ಮಾತಾಡೋರೇ ಇಲ್ಲ ಇವತ್ತು.
ಮಾತಾಡೋರಿಲ್ಲ.
ಅವ್ರನ್ನ ಕೊಲೆ ಮಾಡ್ಬಿಡ್ತಾರೆ, ಆಮೇಲೆ ಅವ್ರ ಪರವಾಗಿ ಯಾರು ಮಾತಾಡ್ತಾ ಇದ್ದಾರೆ?
ನಿಜ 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 ನಿಜ.
ಸೊ ಒಂದು ಸಮಾಜದೊಳಗಡೆನೆ ಇಷ್ಟೊಂದು ಬಿಡುಗಳಿರ್ಬೇಕಾದ್ರೆ ನಮ್ಮ ಪ್ರಜಾಪ್ರಭುತ್ವ ಹೆಂಗ್ ಉಳಿಯುತ್ತೆ, ಸಂವಿಧಾನ ಹೆಂಗ್ ಉಳಿಯುತ್ತೆ?
ಹೆಂಗುಳಿಯುತ್ತೆ ಹೆಂಗುಳಿಯುತ್ತೆ ನೋಡಿ. ಈಗ ಸೋಷಿಯಲ್ ಮೂಮೆಂಟ್ಸು ವೀಕ್ ಆಗ್ತಾ ಇದ್ದಾವೆ, ಎಲ್ಲ ಸೋಷಿಯಲ್ ಮೂಮೆಂಟ್ಗಳು ವೀಕ್ ಆಗ್ತಾ ಇದ್ದಾವೆ. ಅದು ದಲಿತ ಚಳವಳಿ ಇರ್ಬೋದು, ರೈತ ಚಳವಳಿ ಇರ್ಬೋದು, ಅಥವಾ ಬೇರೆ ಇನ್ಯಾವುದೋ ಲಿಟರರಿ ಚಳವಳಿ ಇರ್ಬೋದು, ಆ ಥರದ ಎಲ್ಲ ಚಳವಳಿಗಳು ವೀಕ್ ಆಗ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ನಮ್ಮ ಸಾಮಾನ್ಯ ಮನುಷ್ಯರ ಪ್ರೊಟೆಕ್ಷನ್ಗೆ ಬರಬೇಕಾಗಿರತಕ್ಕಂಥದ್ದು ಕಾನೂನು, ಸಂವಿಧಾನ. ಆ ಕಾನೂನು ಮತ್ತು ಸಂವಿಧಾನಗಳನ್ನು ಕೂಡ ವೀಕ್ಗೊಳಿಸ್ತಾ ಇದ್ದಾರೆ ಅಂತಂದರೆ, ಅದನ್ನು ಕೂಡ ದುರ್ಬಲಗೊಳಿಸ್ತಾ ಇದ್ದಾರೆ ಅಂತಂದರೆ ಎಲ್ಲಿಗೆ ಹೋಗ್ಬೇಕಂಗಾದ್ರೆ? ಅಸಹಾಯಕತೆ ಇದೆಯಲ್ಲ, ಮನುಷ್ಯರ ಅಸಹಾಯಕತೆ ಅನ್ಇಮ್ಯಾಜಿನಬಲ್ ಅದು. ಅವನು ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಲಿಕ್ಕೂ ಹೆದರ್ತಾನೆ, ಅಂಥ ಸ್ಥಿತಿ ಇದೆ.
ಖಂಡಿತವಾಗ್ಲೂ. ಮತ್ತೆ ಮೊನ್ನೆ ಒಂದು ಇತ್ತೀಚೆಗೆ ಸರ್ವೆ ಇತ್ತು, 2/3 ಆಫ್ ಇಂಡಿಯನ್ಸ್ ಸಾಮಾಜಿಕ ಮಾಧ್ಯಮಗಳಲ್ಲಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಕ್ ಭಯ ಪಡ್ತಾ ಇದ್ದಾರೆ ಇವತ್ತು. ಈಗ ನಾನೇನಾದ್ರೂ ಫೇಸ್ಬುಕ್ ಅಲ್ಲಿ ಎಲ್ಲಾದ್ರೂ ಬರ್ಕೊಂಡ್ರೆ ನಮ್ಮ ಸ್ನೇಹಿತರು ನೆಂಟರು ಹೇಳ್ತಾರೆ, ಯಾಕೆ ಹಿಂಗೆಲ್ಲ ಬರೀತಿದ್ಯಾ, ನಿನ್ಗೆ ಯಾರಾದ್ರೂ ಏನಾದ್ರೂ ಮಾಡ್ಬಿಡ್ತಾರೆ.
ಹೌದು, ಹಾಂ,
ನಾವು ಒಂದು ಲಾಯರ್ ಆಗಿ ಒಂದು ಡಾಮಿನೆಂಟ್ ಕಮ್ಯುನಿಟಿಲಿ ಉಟ್ಕೊಂಡು ಇಂಗ್ಲಿಷ್ ಮಾತಾಡ್ಕೊಂಡು ನಾವೇ ಬರ್ದಿಲ್ಲ ಅಂತ ಹೇಳಿದ್ರೆ ಯಾರು ಬರೀತಾರೆ?
ನಾವೇ ಬರ್ತಿಲ್ಲ, ಅದು ಹೆಂಗೆ ಆಗತ್ತೆ? ಸೇಮ್ ಸೇಮ್ ಪ್ರಾಬ್ಲಮ್ಮು. ಈಗ ನಮ್ಮದೆಲ್ಲ ಹಿಟ್ ಲಿಸ್ಟಲ್ಲಿ ನಮ್ಮ ಹೆಸರುಗಳೆಲ್ಲ ಬಂದ್ಬಿಟ್ವಲ್ಲ, ಗೌರಿ ಮತ್ತು ಇವ್ರನ್ನ ಹೊಡೆದ ಸಂದರ್ಭದಲ್ಲಿ ನಮ್ಮ ಹೆಸರುಗಳೆಲ್ಲ ಬಂದವು.
ಹೌದು,
ಮನೆಗಳಲ್ಲಿ ಅವ್ರಿಗೆ ಆತಂಕ, ನಾವು ಹೊರಗಡೆ ಹೋದರೆ ನೀವು ಯಾಕೆ ಮಾತಾಡ್ತೀರಿ, ನೀವೇನು ಇದು ಮಾಡ್ತೀರಿ, ನೀವು ಯಾಕೆ ಸುಮ್ಮನೆ ಇರಬಾರ್ದು, ಎಲ್ಲರೂ ಇದ್ದಂಗೆ ನೀವು ಇದ್ಬಿಡಿ.
ಅವ್ರಿಗ
ಅದು ನಮಗಿರೋಕ್ಕಾಗಲ್ಲ, ನಾವು ಮಾತಾಡ್ತಲೇ ಇರ್ತೀವಿ, ಮಾತಾಡಲೇಬೇಕು.
ಹೌದು
ನಾವು ಮಾತಾಡ್ದಿದ್ರೆ ಏನಾಗುತ್ತೆ?
ಹೌದು.
ಅವತ್ತು ಅಂಬೇಡ್ಕರ್ ಒಬ್ಬರು ಮಾತಾಡದೇ ಇದ್ದಿದ್ದಿದ್ರೆ ಇವತ್ತು ನಾವೇ ಯಾರು ಇರ್ತಾ ಇದ್ವಿ?
ಇವತ್ತು ನಾವ್ ಯಾರು ಇರ್ತಾ ಇದ್ವಿ?
ಅದೊಂದು ಪರಂಪರೆ ಇದೆಯಲ್ಲ, ಬಸವಣ್ಣನಿಂದ ಹಿಡಿದು ಅಥವಾ ಬುದ್ಧನಿಂದ ಹಿಡಿದು ಒಂದು ಪರಂಪರೆನೇ ಇದೆಯಲ್ಲ, ಪರಂಪರೆ ಇದೆ, ಮಾತಾಡುವಂಥ ಪರಂಪರೆ.
ಹಾ, ಒಂದು ಪರಂಪರೆ ಇದೆ.
ಕುವೆಂಪು 20th ಸೆಂಚುರಿದಲ್ಲಿ ಅವ್ರು ಮಾತಾಡದೇ ಇದ್ದಿದ್ರೆ ಯಾರಿಗೇನಾಗ್ತಾ ಇತ್ತು?
ಹೌದು.
ಏನಾಗ್ತಾ ಇತ್ತು?
ಇನ್ಫ್ಯಾಕ್ಟ್ ಇವತ್ತು ಸರ್ ನನ್ಗನ್ಸುತ್ತೆ ಒಂದು ಕರ್ನಾಟಕದಲ್ಲಿ ಪೀಠಿಕೆ ಓದುವ ಕಾರ್ಯಕ್ರಮ ಎಲ್ಲ ಮಾಡ್ತಾ ಇದೀವಿ. ಬಟ್ ಈ ಪೀಠಿಕೆ ಮೌಲ್ಯಗಳೇನು, ಈ ಒಂದು ಸಂವಿಧಾನದ ಸಂಸ್ಕೃತಿ ಏನು ಅಂತ ಒಂದು ಚಳುವಳಿ ಕಟ್ಟಬೇಕಾಗಿದೆ. ನಾವು ಮುಂದೆ ಹೋಗ್ತಾ ನಮ್ಗೆ ಬೇರೆ ದಾರಿ ಇಲ್ಲ.
ಕಟ್ಟಬೇಕಾಗಿದೆ.
ಒಂದ್ ವೇಳೆ ಅವ್ರು ಸಂವಿಧಾನ ತಿದ್ದುಪಡಿ ಮಾಡಿದ್ರು ಸಹ ನಮ್ಗೆ ಈ ಸಂವಿಧಾನ ವಾಪಸ್ ಬರ್ಬೇಕು ಅಂದ್ರೆ ಜನಗಳ ಹತ್ರ ನಾವು ತಗೊಂಡ್ ಹೋಗ್ಬೇಕು ಅನ್ಸುತ್ತೆ.
ಹ್ಞೂ ಹ್ಞೂ ಖಂಡಿತ.
ಅದನ್ನ ಹೇಗ್ ಮಾಡ್ಬೋದು ಅನ್ಸುತ್ತೆ ಸರ್ ನಿಮ್ಗೆ? ಒಂದು ಸಂವಿಧಾನ ಸಂಸ್ಕೃತಿ ಕಟ್ಟೋದು, ಜನಗಳ ಹತ್ರ ಈ ಸಂವಿಧಾನನ ತಗೊಂಡ್ ಹೋಗೋದು, ಮೌಲ್ಯಗಳ ಬಗ್ಗೆ ಚರ್ಚೆ ಮಾಡೋದು ಹೇಗ್ ಮಾಡ್ಬೋದು ಅನ್ಸುತ್ತೆ ನಿಮ್ಗೆ?
ಇಲ್ಲ, ನನಗೆ ಅನೇಕ ಸಲ ಅನಿಸಿರೋದೇನು ಅಂತಂದರೆ, ಪ್ರೈಮರಿ ಮತ್ತು ಮಿಡ್ಲ್ ಸ್ಕೂಲ್ಗಳಿಂದಲೇ ಇದು ಆರಂಭ ಆಗಬೇಕು ಅಂತ ಅನಿಸುತ್ತೆ.
ಹಾ
ನೋಡಿ, ಈಗ ಅಮೆರಿಕದಲ್ಲಿ ಆ ಪ್ರೈಮರಿ ಮಿಡ್ಲ್ ಸ್ಕೂಲ್ಗೆ ಅವ್ರಿಗೆ ಮ್ಯಾಗ್ನಕಾರ್ಟ ಬಗ್ಗೆ ಮಾತಾಡ್ತಾರೆ.
ಹಾ ಕರೆಕ್ಟ್,
ಆ ಮ್ಯಾಗ್ನಕಾರ್ಟ ಬಗ್ಗೆ ಅವ್ರ ಮಕ್ಕಳೇ ಮಾತಾಡೋಕ್ಕೆ ಶುರು ಮಾಡ್ತಾರೆ.
ಖಂಡಿತ.
ನಾವು ಸಂವಿಧಾನದ ಬಗ್ಗೆ ಕಾಲೇಜ್ ಲೆವೆಲಲ್ಲಿ ಕೂಡ ಒಂದು ಪಾಠ ಇಲ್ಲ ನಮಗೆ, ಒಂದು ಪಾಠ ಇಲ್ಲ.
ಹಾ
ಅಲ್ಲಿ ಈಗ ಅನೇಕ ಲೇಟೆಸ್ಟು ಟೆಕ್ನಾಲಜಿ ಎಲ್ಲ ಬಂದಿದೆ. ಸಂವಿಧಾನವನ್ನು ನಾವು ಚಿತ್ರಗಳ ಮೂಲಕ, ಕತೆಗಳ ಮೂಲಕ ಹೆಂಗೆ ಹೇಳ್ಬೋದು, ಹೆಂಗೆ ಅದನ್ನ ಇಂಬೈಬ್ ಮಾಡ್ಬೋದು ಪಠ್ಯಪುಸ್ತಕಗಳಲ್ಲಿ.
ಹಾ ಹೌದು.
ಮತ್ತೆ ಅದೊಂದು ದೊಡ್ಡ ಇದು ನೀವು ನೋಡಿದಿರಿ, ಪಠ್ಯಪುಸ್ತಕಗಳಲ್ಲಿ ಏನೇನು ಸೇರಿಸ್ಬೇಕೋ ಎಲ್ಲ ಸುಳ್ಳುಗಳನ್ನು ಸೇರಿಸಿ ಮಕ್ಕಳ ತಲೆಯಲ್ಲೆಲ್ಲ ವಿಷಾನ್ ತುಂಬ್ತಾ ಇದ್ದಾರೆ.
ಹಾ ಖಂಡಿತ. ಹೌದು.
ಅಲ್ಲಿ ನಾವು ಸಂವಿಧಾನನ ನಾವು ತುಂಬಬೇಕಾಗಿದೆ.
ಹಾ
ಸಂವಿಧಾನನ ಯಾವ ರೀತಿ ತಗೊಂಬರ್ಬೇಕು, ಸಂವಿಧಾನದ ಮೂಲ ಆಶಯಗಳೇನು, ಸಂವಿಧಾನ ನಿಮ್ಗೆ ಯಾಕೆ ಬೇಕು, ಸಂವಿಧಾನದ ಅವಶ್ಯಕತೆ ನಿಮ್ಗೆ ಯಾಕಿದೆ, ಅದು ಹೆಂಗೆ ನಿಮ್ಮನ್ನು ರಕ್ಷಿಸುತ್ತೆ, ನೀವು ಯಾಕೆ ಸಂವಿಧಾನ ರಕ್ಷಿಸಬೇಕು, ಈ ಪ್ರಶ್ನೆಗಳನ್ನೆಲ್ಲ ನನಗನ್ಸುತ್ತೆ ಪ್ರೈಮರಿ ಸ್ಕೂಲ್ ಮಟ್ಟದಲ್ಲೇ ಆಗಬೇಕಾಗುತ್ತೆ.
ಹಾ
ಬರೀ ಪ್ರಿಯಂಬಲ್ ಓದೋದ್ರಿಂದ ಆಗಲ್ಲ.
ಖಂಡಿತ
ಅದೊಂದು ಬರೀ ಒಂದು ಪದ್ಯ ಬಯಾಟ್ ಮಾಡ್ದಂಗೆ ಅದು ಓದಿ ಹೊರ್ಟೋಗ್ತಾರೆ ಅಷ್ಟೇ.
ಆಗ್ಬಿಡುತ್ತೆ. ಹೌದು ಹೌದು
ಅದರ ಹಿನ್ನೆಲೆಯನ್ನು ನಾವು ಹೇಳದೇ ಇದ್ದರೆ ಭಾಳ ತಪ್ಪಾಗತ್ತೆ.
ಹೌದು.
ಆ ಶಾಲೆಗಳು ಮತ್ತು ಹೈಸ್ಕೂಲು ಮತ್ತು ಇದು ಕಾಲೇಜ್ ಮಟ್ಟದಲ್ಲಿ ಸಂವಿಧಾನನ ಬೇಸಿಕ್ ಇವುಗಳನ್ನು ನಾವು ಸೇರಿಸ್ತಾ ಹೋಗ್ಬೇಕಾಗತ್ತೆ.
ಕಾಲೇಜ್ಗಳಲ್ಲಿ. ಹೌದು.
ನಮ್ಮ ಹಕ್ಕುಗಳೇನಿದೆ, ನಮಗೆ ನಮ್ಮ ಡ್ಯೂಟೀಸ್ ಏನು, ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಏನು ಅನ್ನೋದನ್ನು ಮಕ್ಕಳಿಗೆ ಹೇಳ್ತಾ ಹೋಗಬೇಕು ಅಂತ ಅನಿಸುತ್ತೆ. ಅದು ಸಣ್ಣ ಸಣ್ಣ ಕತೆಗಳ ಮೂಲಕ ಇದ್ರ ಮೂಲಕ ಹೇಳ್ಬೋದು ಅದನ್ನು.
ಮತ್ತೆ ಸರ್ ಉದಾಹರಣೆಗೆ ಈಗ ನಾವು ಸಂವಿಧಾನದ ಬಗ್ಗೆ ಈಗ ವರ್ಕ್ಶಾಪ್ಗಳು ಮಾಡ್ತಾ ಇದ್ರೆ ಎಷ್ಟೊಂದು ಜನ ಗೊತ್ತಿಲ್ಲ ಪೀಠಿಕೆಯಲ್ಲಿರೋದು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆ ಅಂತ, equality of status and opportunity.
and Opportunities
ಅದು ಯಾಕಿದೆ, ಸ್ಟೇಟಸ್ ಯಾಕಿದೆ, ಆಪರ್ಚುನಿಟಿ ಯಾಕಿದೆ ಅಂತ ಎಷ್ಟೋ ಜನ ಗೊತ್ತಿಲ್ಲ. ಈ ಆ ತರ ಒಂದು ಭರವಸೆ ಇದ್ದಾಗ ಸರ್ಕಾರಗಳು ಏನ್ ಮಾಡ್ತಾ ಇದಾವೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಈಗ ಘನತೆ, ಸಂವಿಧಾನದಲ್ಲಿರೋ ಘನತೆಯ ಪರಿಕಲ್ಪನೆ ಏನು, ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಘನತೆಯನ್ನ ತಗೊಂಡ್ ಬಂದ್ರು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಏನು you are right, ತಗೊಬಂದರು.
ಆದ್ರೆ ನಾವು ಈ ಮೌಲ್ಯಗಳ ಇಟ್ಕೊಂಡು ನಾವು ಜನಗಳ ಹತ್ರ ತಗೊಂಡ್ ಹೋಗ್ಬೇಕಾಗಿದೆ.
ನಿಜ ನಿಜ ನಿಜ.
ಅದನ್ನ ಹೇಗೆ ಮಾಡೋದು ಅಂತ.
ಈಗ ಬಾಬಾ ಸಾಹೇಬ್ರನ್ನ ನಾವು ಈಗೀಗ ಹೆಚ್ಚು ಬಾಬಾ ಸಾಹೇಬ್ರ ಬಗ್ಗೆ ಹೆಚ್ಚು ಮಾತಾಡ್ತಾ ಇದ್ದೀವಿ. ಅವ್ರ ಜೊತೆ ಜೊತೆಯಲ್ಲೇ ಸಂವಿಧಾನವನ್ನು ಮಾತಾಡಬೇಕಾಗತ್ತೆ.
ಹಾ
ಬಾಬಾ ಸಾಹೇಬ್ರು ಎಲ್ಲಿ ಹುಟ್ಟಿದ್ರು, ಎಲ್ಲಿ ಬೆಳೆದ್ರು ಅನ್ನೋದು ಅಲ್ಲಿಗೆ ಮುಗಿದೋಯ್ತದು, ಒಂದು ಹಂತ ಅದು.
ಹಾ
ಈಗ ಬಾಬಾ ಸಾಹೇಬ್ರು ಏನು ಪ್ರತಿಪಾದಿಸಿದ್ರು, ಅವ್ರು ಈ ಸಂವಿಧಾನನ ಮಾಡ್ಲಿಕ್ಕೆ ಅವ್ರು ಏನೇನು ತಗೊಂಡ್ರು, ಎಲ್ಲಿಂದ ತಗೊಂಡ್ರು, ಎಲ್ಲೋ ಒಂದು ಕಡೆ ನೀವು ಯೋಚನೆ ಮಾಡಿ, ಬುದ್ಧನ ಆಲೋಚನೆಗಳು ನಮ್ಗೆ ಸಂವಿಧಾನದಲ್ಲಿ ಸಿಗ್ತವೆ.
ಹೌದು. ಖಂಡಿತವಾಗ್ಲು
ಬಸವಣ್ಣನ ಪ್ರತಿ ವಚನವನ್ನು ಕೂಡ ಇಲ್ಲಿ ನಾವು ಅಡಿಟಿಪ್ಪಣಿಯಲ್ಲಿ ಕೊಡ್ಬೋದು, ಒಂದೊಂದು ಆರ್ಟಿಕಲ್ಗೂ ಕೂಡ ಅಡಿಟಿಪ್ಪಣಿಯಾಗಿ ಕೊಡ್ಬೋದು.
ಸಂವಿಧಾನ ಕನೆಕ್ಟ್. ಖಂಡಿತ ಖಂಡಿತ
ಆ ರೀತಿಯಲ್ಲಿ ಅನೇಕ ಇವುಗಳು ಇಂಟರ್ ಕನೆಕ್ಷನ್ಸ್ ಇದ್ದಾವೆ. ನಾವು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೋದ್ರೂ ಕೂಡ ನಮಗೆ ಜೀಸಸ್ ಇರ್ಬೋದು, ಮೊಹಮ್ಮದ್ ಪೈಗಂಬರ್ ಇರ್ಬೋದು, ಅವರೆಲ್ಲರೂ ಕೂಡ ಸಂವಿಧಾನದ ಆಶಯಗಳಿಗೆ ಹತ್ತಿರವಾಗೇ ಇದ್ದಾರೆ.
ಖಂಡಿತವಾಗ್ಲು.
ಇಂಡಿಯಾದಲ್ಲೂ ಕೂಡ ಅಷ್ಟೇ, ಈಗ ಕುವೆಂಪು ಇರ್ಬೋದು, ಇಲ್ಲಿ ಬಂದಂಥ ಅನೇಕ ಜನ ಸಾಹಿತಿಗಳಿರ್ಬೋದು, ವಚನಕಾರರಿರ್ಬೋದು, ನಮ್ಮ ತತ್ವಪದಕಾರರಿರ್ಬೋದು, ದಾರ್ಶನಿಕರಿರ್ಬೋದು, ಅವರೆಲ್ಲರೂ ಕೂಡ ಸಂವಿಧಾನದ ಆಶಯಗಳಿಗೆ ತಕ್ಕಂತೆ ಅವ್ರು ನಡ್ಕೊಂಡಿದ್ದಾರೆ.
ಹಾ, ಖಂಡಿತ
ಅದನ್ನು ನಾವು ಸಂವಿಧಾನವನ್ನು ಎಲ್ಲರ ಜೊತೆಯಲ್ಲಿ ಇಟ್ಟು ಹೇಳುವಂಥ ಪ್ರಯತ್ನಗಳನ್ನು ನಾವು ಮಾಡಬೇಕಾಗಿದೆ. ಇದಕ್ಕೆ ನೀವು ಹೇಳ್ದಂಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಟೀಮ್ಗಳನ್ನೇ ಮಾಡಬೇಕಾಗತ್ತೆ. ಈಗ ಇವತ್ತು ನಾವು ಇದನ್ನು ಆಚರಿಸ್ತಾ ಇದ್ದೀವಿ, ರಿಪಬ್ಲಿಕ್ ಡೇನ ಆಚರಿಸ್ತಾ ಇದ್ದೀವಿ.
ಆಚರಿಸ್ತಾ ಇದ್ದೀವಿ.
ಇಂಥ ಸಂದರ್ಭದಲ್ಲಿ ಇಂಥ ಆಲೋಚನೆಗಳನ್ನು ಹೆಚ್ಚಿಟ್ಕೊಂಡು ಎಲ್ಲೋ ಒಂದು ಕಡೆ ಸೆಮಿನಾರ್ ಮಾಡಿಬಿಡೋದು, ಎಲ್ಲೋ ಒಂದು ಕಡೆ ಒಂದು ದೊಡ್ಡ ಪ್ರಮಾಣದಲ್ಲಿ ಇದು ಮಾಡಿಬಿಡೋದ್ರಲ್ಲಿ ಏನು ಪ್ರಯೋಜನ ಆಗಲ್ಲ.
ಹೌದು
ಅವು ಕಾಮನ್ ಮ್ಯಾನ್ಗೆ ರೀಚ್ ಆಗೋ ಥರ ಏನು ಮಾಡಬೇಕು ಅನ್ನೋದೇ ಭಾಳ ಇಂಪಾರ್ಟೆಂಟ್.
ಹೌದು.
ಅದನ್ನು ನಾವು ಮಾಡಬೇಕಾಗಿದೆ.
ಈಗ ನಾನು ಒಂದು ಬೀದಿ ವ್ಯಾಪಾರಿ ಸಂಘಟನೆಯ ಭಾಗವಾಗಿದ್ದೀನಿ. ಮೊನ್ನೆನೂ ಸಹ ಜಯನಗರದಲ್ಲಿ ಬೀದಿ ವ್ಯಾಪಾರಿಗಳನ್ನ ಎತ್ತಂಗಡಿ ಮಾಡಿದ್ರು. Supreme court Maharashtra Ekta hawkers union judgment ಅಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳಿದ್ರು, ಘನತೆಯ ಅರ್ಥ, ಪೀಠಿಕೆಯಲ್ಲಿ ಘನತೆ ಅಂತ ಏನಿದೆ ಅದರ ಅರ್ಥ ಈ ಅಧಿಕಾರಿಗಳಿಗೆ ಗೊತ್ತಿಲ್ವೇನೋ, ಅದಕ್ಕೆ ಈ ಬೀದಿ ವ್ಯಾಪಾರಿಗಳ ಸರಕು ಸಾಮಗ್ರಿನ ನಾಶ ಮಾಡ್ತಾರೆ, ಅವ್ರನ್ನ ಒದ್ದೋಡಿಸ್ತಾರೆ ಅಂತ. ಅಂದ್ರೆ ಪ್ರತಿಯೊಬ್ಬರ ಜೀವನಕ್ಕೂ ಸಂವಿಧಾನದ ಮೌಲ್ಯಕ್ಕೂ ಒಂದು ಕನೆಕ್ಷನ್ ಇದೆ. ನಮ್ಮ ಅಧಿಕಾರಿಗಳಿಗೂ ಅದು ಗೊತ್ತಿಲ್ಲ, ಬಟ್ ನಾವು ಜನಗಳ ಹತ್ರ ಆದ್ರೂ ನಾವು ತಗೊಂಡೋಗ್ಬೇಕಾಗಿದೆ.
ಕನೆಕ್ಷನ್ ಇದೆ, ಕರೆಕ್ಟ್. ಅದು ನೋಡಿ, ಅದು ಸಂವಿಧಾನ ಕೇವಲ ಮನುಷ್ಯ ಕೇಂದ್ರಿತ ಅಲ್ಲ, ಜೀವ ಕೇಂದ್ರಿತ.
ಜೀವಕೇಂದ್ರ.
ಅದೇ ಪ್ರತಿ ಪ್ರಾಣಿ ಪಕ್ಷಿಗೂ ಕೂಡ ಅದು ಬದುಕುವ ಹಕ್ಕನ್ನು ಕೊಡುತ್ತೆ.
ಹೌದು ಹೌದು,
ಒಂದು ಕಾಡಿಗೆ ಅಥವಾ ಒಂದು ಮರಕ್ಕೂ ಕೂಡ ಅದಕ್ಕೂ ಕೂಡ ಬದುಕುವ ಹಕ್ಕನ್ನು ಕೊಡುತ್ತೆ. ನಮ್ಗೆ ಸಂವಿಧಾನ ಯಾಕೆ ಗ್ರೇಟ್ ಆಗತ್ತೆ ಅಂತಂದರೆ, ಅದು ಬರೀ ಮನುಷ್ಯರು ಕುರಿತು ಮಾತ್ರ ಮಾತಾಡಲ್ಲ, ಜೀವಿಗಳನ್ನು ಕುರಿತು ಮಾತಾಡುತ್ತೆ.
ಜೀವಪದ. ಹೌದು,
ಅದನ್ನು ನಾವು ಹೆಂಗೆ ರೀಚ್ ಮಾಡಿಸ್ಬೇಕು ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟು. ಇದರಲ್ಲಿ ಏನೇನು ಪ್ರೋಗ್ರಾಮ್ಸ್ ಹಾಕೋಬೇಕು, ಏನೇನು ಪ್ಲ್ಯಾನಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟದ. ಆ್ಯಕ್ಚುಲಿ ನಾವು ಒಂದು ತಜ್ಞರ ಸಮಿತಿ ಅಂದಿದ ತಕ್ಷಣ ಯಾರೋ IASಗಳನ್ನು, IPSಗಳನ್ನು, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಕರೆದು ಮಾತಾಡ್ಬಿಡ್ತೀವಿ. ಅದಲ್ಲ, ಒಬ್ಬ ಶಾಲಾ ಮಾಸ್ತರ್ ಬಂದು ತಜ್ಞರ ಸಮಿತಿಯಲ್ಲಿರಬೇಕು, ಅವ್ರಿಗೆ ಏನು ಬೇಕು ಅಂತ ಗೊತ್ತಾಗಬೇಕು.
ಖಂಡಿತ ಖಂಡಿತ
ಅಲ್ಲೊಬ್ಬ ರೈತ ಇರಬೇಕು, ಒಬ್ಬ ಕಾರ್ಮಿಕ ಇರಬೇಕು, ಅವರು ಬಂದು ತಜ್ಞರ ಸಮಿತಿನ ಮಾಡ್ಕೊಳ್ಳೋಂಥ ಇವುಗಳನ್ನು ಮಾಡಬೇಕು ಅಂತ ನನಗನ್ಸುತ್ತೆ. ಹಂಗೆ ಮಾಡಿದಾಗ ಮಾತ್ರ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಖಂಡಿತ. ಇವತ್ತು ನಮ್ಮ ಸಂವಿಧಾನದ ಮೌಲ್ಯವಾದ ಬಂಧುತ್ವಕ್ಕೆ ಅತಿ ದೊಡ್ಡ ಅಪಾಯ ಇದೆ. ಅದು ಜಾತಿ ವ್ಯವಸ್ಥೆಯಿಂದ, ಕೋಮುವಾದದಿಂದ, ಪಿತೃಪ್ರಧಾನ ಪದ್ಧತಿಯಿಂದ.
ಕರೆಕ್ಟ್,
ಸೊ ಇದನ್ನ ನಾವು ಎದುರಿಸ್ಬೇಕಂದ್ರೆ ನೀವು ಹೇಳ್ದಂಗೆ ಒಬ್ರು ಅಂಗನವಾಡಿ ವರ್ಕರ್ ಇರ್ಬೋದು, ಅಂಗನವಾಡಿ ಟೀಚರ್ ಇರ್ಬೋದು, ಒಬ್ರು ರೈತರು ಇರ್ಬೋದು, ಒಬ್ರು HM ಇರ್ಬೋದು, ಅವ್ರನ್ನ ಸೇರಿಸಿ ನಾವು ಈ ಅಪಾಯನ ಹೇಗೆ ಎದುರಿಸ್ಬೇಕು ಅಂತ ನಾವು ಯೋಚನೆ ಮಾಡ್ಬೇಕಾಗಿದೆ ಇವತ್ತು.
ನಿಜ. ಎದುರಿಸ್ಬೇಕು ಅನ್ನುವಂಥ ಕಾಮನ್ ಮ್ಯಾನ್ ಜೊತೆ ಯಾರಿಗೆ ಸಂಪರ್ಕ ಇರುತ್ತೋ ಅವ್ರನ್ನ ಮಾಡಬೇಕು. ನೀವು ಯಾರೋ ಒಬ್ಬ ಸೈಂಟಿಸ್ಟು, ಯಾರೋ ಒಬ್ಬ IAS IPS ಅಂತ ತಗೊಂಡ್ಬಿಟ್ಟಿದ್ದು ಅಂದರೆ ತಪ್ಪಾಗ್ಬಿಡುತ್ತೆ.
ತಪ್ಪಾಗ್ಬಿಡುತ್ತೆ.
ಕಾಮನ್ ಮ್ಯಾನ್ ತಗೊಂಡು ಅವ್ರ ಜೊತೆಯಲ್ಲಿ ನಾವು ಇದನ್ನು, ಯಾಕಂದ್ರೆ ಕಾಮನ್ ಮ್ಯಾನ್ಗೆ ಹೋಗ್ಬೇಕಾಗಿರೋದು ಅದು. ಇದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಆ ಥರ ಪಲ್ಸು ಏನು ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ.
ಹೌದು. ಒಟ್ಟಾರೆ ಈ ಕೆಲಸನ ನಾವು ಜನಗಳ ಜೊತೆ ಮಾಡದೇ ಇದ್ರೆ, ನೀವು ಹೇಳ್ದಂಗೆ ನಾವು ಇವತ್ತು ಬೀದಿಗೆ ಇಳಿದೇ ಇದ್ರೆ, ಹೋರಾಟ ಮಾಡದೇ ಇದ್ರೆ, ಸಂವಿಧಾನದ ಬಗ್ಗೆ ಚರ್ಚೆ ಮಾಡದೇ ಇದ್ರೆ, ನಿಜವಾಗ್ಲೂ ನಮ್ಮ ಮುಂದಿನ ಗಣರಾಜ್ಯೋತ್ಸವದಲ್ಲಿ ನಮ್ಮ ಸಂವಿಧಾನ ಉಳಿಯುತ್ತೋ ಅನ್ನೋ ಆತಂಕ ಖಂಡಿತವಾಗ್ಲೂ ಇದೆ.
ಖಂಡಿತ. ಯಾಕಂದರೆ ನೋಡಿ, ಈಗ ಅವ್ರದ್ದು ಒಂದು ಅಜೆಂಡಾ ಆಗೋಯ್ತು, ಏನು ರಾಮ ಜನ್ಮಭೂಮಿನ ಇದನ್ನು ಕಟ್ಬಿಟ್ರು.
ಹ್ಮ್
ನೆಕ್ಸ್ಟ್ ಅಜೆಂಡಾ ಏನು? ಸಂವಿಧಾನವನ್ನು ಡಿಫೀಟ್ ಮಾಡುವಂಥದ್ದು, ಹಿಂದೂ ರಾಷ್ಟ್ರ ಪರಿಕಲ್ಪನೆಯನ್ನು ತರುವಂಥದ್ದು, ಹಿಂದುತ್ವ ರಾಷ್ಟ್ರ, ಅವ್ರದ್ದು ಹಿಂದೂ ರಾಷ್ಟ್ರ, ಹಿಂದುತ್ವ ರಾಷ್ಟ್ರವನ್ನು ತರುವಂಥ ಪರಿಕಲ್ಪನೆ.
ಹ್ಮ್ ಹಿಂದೂ
ಅಲ್ಲಿ RSSಗೆ ಈಗ 100 ವರ್ಷ 2025ಕ್ಕೆ. ಈ ಸಲ ಏನಾದರೂ ಅವ್ರು ಮತ್ತೆ ಆಯ್ಕೆ ಆಗಿ ಬಂದಿದ್ದು ಅಂತಂದರೆ ಸಂವಿಧಾನಕ್ಕೆ ಒಂದು ದೊಡ್ಡ ಅಪಾಯ ಇದೆ ಅಂತ ಹೇಳ್ಬಿಟ್ಟು ನನಗೆ ಅನ್ನಿಸ್ತಾ ಇದೆ. ಆದ್ದರಿಂದ ಕಾಮನ್ ಮ್ಯಾನ್ ಇದನ್ನ ಯೋಚನೆ ಮಾಡಬೇಕಾಗತ್ತೆ. ಸಂವಿಧಾನಕ್ಕೆ ಅಪಾಯ ಆಗಿದೆ ಅಂದರೆ ನನಗೆ ಅಪಾಯ ಇದೆ ಅಂತಲೇ ಅರ್ಥ.
ಖಂಡಿತವಾಗ್ಲು.
ಖಂಡಿತ.
ಮತ್ತೆ ನಾವು ಹಿಂದುತ್ವ ರಾಷ್ಟ್ರ ಅಂತ ನೀವು ಹೇಳಿದ್ರಲ್ಲ, ಅದು ತುಂಬಾ ಕರೆಕ್ಟ್ ಆಗಿದೆ. ಹಿಂದುತ್ವ ರಾಷ್ಟ್ರ ಅಂದ್ರೆ ಜನಗಳಿಗೆ ಗೊತ್ತಾಗ್ತಿಲ್ಲ. ಎಷ್ಟೋ ಜನ ಹಿಂದುತ್ವ ರಾಷ್ಟ್ರ ಅಂದ್ರೆ ಬರೀ ಮುಸ್ಲಿಮ್ಸ್ಗೆ ಕ್ರಿಶ್ಚಿಯನ್ಸ್ಗೆ ಮೂಲೆ ಗುಂಪು ಮಾಡ್ತಾರೆ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಜನಸಾಮಾನ್ಯರಿಗೆ ಯಾವ ತರ ಆಗುತ್ತೆ? ಉತ್ತರ ಪ್ರದೇಶದಲ್ಲಿ 2 ತಿಂಗಳ ಹಿಂದೆ ಅಲ್ಲಿ ಯಾವ್ದೋ ಟ್ಯೂಷನ್ಗೆ ಹೋಗ್ತಿರೋ ಹುಡುಗಿರ ಮೇಲೆ ಅತ್ಯಾಚಾರ ಆಯ್ತು ಅಂತ ಹೇಳಿ ಹುಡುಗಿರು 6 ಗಂಟೆ ಆದ್ಮೇಲೆ ಟ್ಯೂಷನ್ಗೆ ಹೋಗ್ಬಾರ್ದು ಅಂತ ರೂಲ್ ತರ್ತಾರೆ.
ಹಾಂ ಹಾಂ
ಮಧ್ಯಪ್ರದೇಶದಲ್ಲಿ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆದಾಗ ವರ್ಕಿಂಗ್ ವುಮೆನ್ ಪೊಲೀಸ್ ಸ್ಟೇಷನ್ ಅಲ್ಲಿ ರಿಜಿಸ್ಟರ್ ಮಾಡ್ಬೇಕು ಅಂತ ಹೇಳ್ತಾರೆ.
ಹೌದು,
ಅಂದ್ರೆ ಒಂದು ಹಿಂದುತ್ವ ರಾಷ್ಟ್ರ ಹಿಂದುಳಿದ ವರ್ಗದವ್ರಿಗೆ, ದಲಿತರಿಗೆ, ಮಹಿಳೆಯರಿಗೆ ಎಲ್ರಿಗೂ ಸಹಾಯ ಅಪಾಯ ಆಗುತ್ತೆ ಅಂತ ಜನಗಳಿಗೆ ಇನ್ನೂ ಗೊತ್ತಾಗ್ತಾ ಇಲ್ಲ.
ಕರೆಕ್ಟ್.
ಜನವರಿ 22 ಇಲ್ಲಿ ಚರ್ಚ್ ಸ್ಟ್ರೀಟ್ ಅಲ್ಲಿ ನಮ್ಮ ಫ್ರೆಂಡ್ ಒಬ್ರು ಹೋಗಿ ಆಮ್ಲೆಟ್ ಆರ್ಡರ್ ಮಾಡಿದ್ರೆ ಇವತ್ತು ಆಮ್ಲೆಟ್ ಕೊಡಲ್ಲ ಅಂತ ಹೇಳಿದ್ರು.
ನೋಡಿ,
ಆದ್ರೆ ಯಾವ ಸರ್ಕಾರನೂ ಹೇಳಿಲ್ಲ, ಸಮಾಜ ಆ ಥರ ಸೊ ಒಂದು ಹಿಂದುತ್ವ ರಾಷ್ಟ್ರ ಆದ್ರೆ ಎಲ್ರಿಗೂ ಒಂದು ಅಪಾಯ ಆಗಿದೆ ಅಂತ ತಿಳ್ಕೊಬೇಕು.
ಹೇಳಿಲ್ಲ. ಹಾಂ,
ಅದರ ವಿರುದ್ಧ ಇರೋದು ನಮ್ಮ ಸಂವಿಧಾನ ಒಂದೇ.
ಒಂದು ಖಂಡಿತ
ನಮ್ಮ ಸಂವಿಧಾನನ ನಾವು ಜನಗಳ ಹತ್ರ ತಗೊಂಡೋಗೋಕೆ ನಾವು ಇವತ್ತು ಒಂದು ಪ್ರತಿಜ್ಞೆ ಮಾಡ್ಬೇಕು ಅನ್ಸುತ್ತೆ.
ಅವರೊಂದು ಹೇಳ್ತಾರಲ್ಲ, ಧರ್ಮೋ ರಕ್ಷಿತಿ ರಕ್ಷಿತ ಅಂತ. ಹಂಗೆ ಸಂವಿಧಾನವನ್ನು ನಾವು ರಕ್ಷಣೆ ಮಾಡಿದ್ರೆ ಸಂವಿಧಾನ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತ ನಾವು ಅದನ್ನ ಬದಲಾವಣೆ ಮಾಡ್ಕೋಬೇಕಾಗತ್ತೆ ಅಷ್ಟೇ.
ಸಂವಿಧಾನ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಖಂಡಿತ ಸರ್, ಖಂಡಿತ.
ಅದು ಅಷ್ಟೇ. ಭಾಳ ಚೆನ್ನಾಗಾಯಿತು. It was a nice conversation ಅಂತ ನನಗೆ ಅನ್ನಿಸ್ತಾ ಇದೆ.
Thank you sir. ಈ ಥರ ನಾವು ಚರ್ಚೆಗಳು ಮಾಡ್ಕೊಂಡೆ ನಾವು ಸಂವಿಧಾನನ ಉಳಿಸ್ಕೊಳ್ಳೋಣ.
Thank ಮಾಡಿಕೊಂಡು ಉಳಿಸ್ಕೋಬೇಕಾಗತ್ತೆ. ಹಾಂ, ನಮಸ್ಕಾರ.
Thank you sir, ನಮಸ್ಕಾರ.
Thank you, thank you.